ಯಾರು ಜೀವವೇ ಯಾರು ಬಂದವರು, ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೇರಿ. ಒಣಗಿದೆನ್ನೆದೆಗೆ ಮಳೆಯ ತಂದವರು, ಒಣಗಿದೆನ್ನೆದೆಗೆ ಮಳೆಯ ತಂದವರು, ಬಿಸಿಲ ತೆರೆಯ ಸೀಳಿ. ಯಾರು ಜೀವವೇ ಯಾರು ಬಂದವರು, ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೇರಿ. ಬಾನ ನೀಲಿಯಲಿ ಕರಿಬಿಳಿ ಬಣ್ಣದ ಗಾನ ಚಿಮ್ಮಿದವರು, ಕಾನು ಮಲೆಗಳಲ್ಲಿ ಚಿಗುರು ಹೂವುಗಳ ಚಪ್ಪರ ಬೆಳೆದವರು. ಬಾನ ನೀಲಿಯಲಿ ಕರಿಬಿಳಿ ಬಣ್ಣದ ಗಾನ ಚಿಮ್ಮಿದವರು, ಕಾನು ಮಲೆಗಳಲ್ಲಿ ಚಿಗುರು ಹೂವುಗಳ ಚಪ್ಪರ ಬೆಳೆದವರು. ಯಾರು ಜೀವವೇ ಯಾರು ಬಂದವರು, ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೇರಿ. ಒಣಗಿದೆನ್ನೆದೆಗೆ ಮಳೆಯ ತಂದವರು, ಒಣಗಿದೆನ್ನೆದೆಗೆ ಮಳೆಯ ತಂದವರು, ಬಿಸಿಲ ತೆರೆಯ ಸೀಳಿ. ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೇರಿ. ನಸುಕಿನ ಬೆಳಕನ್ನು ಮಂಜಿನ ತೆರೆಯಲ್ಲಿ ಜಾಲಿಸಿ ಬಿಡುವವರು, ಮಣ್ಣಿನ ಮುಖದಲ್ಲಿ ಹಸಿರಿನ ಸುಂದರ ಕಣ್ಣ ಬಿಡಿಸಿದವರು. ನಸುಕಿನ ಬೆಳಕನ್ನು ಮಂಜಿನ ತೆರೆಯಲ್ಲಿ ಜಾಲಿಸಿ ಬಿಡುವವರು, ಮಣ್ಣಿನ ಮುಖದಲ್ಲಿ ಹಸಿರಿನ ಸುಂದರ ಕಣ್ಣ ಬಿಡಿಸಿದವರು. ಯಾರು ಜೀವವೇ ಯಾರು ಬಂದವರು, ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೇರಿ. ಯಾರು ಜೀವವೇ ಗಳಿಗೆ ಹಿಂದೆ ಈ ಮನದಲ್ಲಿ ಮೂಡಿದರು, ಯಾರು ಎಂದು ನಾ ತಿಳಿಯುವ ಮೊದಲೇ ಕಾಣದೆ ಸರಿದವರು. ಯಾರು ಜೀವವೇ ಗಳಿಗೆ ಹಿಂದೆ ಈ ಮನದಲ್ಲಿ ಮೂಡಿದರು, ಯಾರು ಎಂದು ನಾ ತಿಳಿಯುವ ಮೊದಲೇ ಕಾಣದೆ ಸರಿದವರು.
ಯಾರು ಜೀವವೇ ಯಾರು ಬಂದವರು, ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೇರಿ ಒಣಗಿದೆನ್ನೆದೆಗೆ ಮಳೆಯ ತಂದವರು, ಒಣಗಿದೆನ್ನೆದೆಗೆ ಮಳೆಯ ತಂದವರು, ಬಿಸಿಲ ತೆರೆಯ ಸೀಳಿ. ಯಾರು ಜೀವವೇ ಯಾರು ಬಂದವರು, ಭಾವನೆಗಳ ನೇರಿ.